yadagiri ಮತ್ತು ಕಲಬುರಗಿ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ಇದೇ ಕಾರಣಕ್ಕಾಗಿ ಭೀಮಾ ನದಿ ಸಂಪೂರ್ಣವಾಗಿ ಭರ್ತಿಯಾಗಿ ಮೈದುಂಬಿಕೊಂಡು ಹರಿತಿದೆ. ಜೊತೆಗೆ ಭೀಮಾ ನದಿ ದಡದಲ್ಲಿ ಈಗ ಪ್ರವಾಹದ ಪರಿಸ್ಥಿತಿ ಕೂಡ ಈಗ ಉಂಟಾಗಿರುವಂಥದ್ದು. ಸದ್ಯ ನನಗೆ ಯಾದಗಿರಿ ತಾಲೂಕಿನ ಅಬ್ಬೆ ತುಮಕೂರು ಗ್ರಾಮದ ಹೊರಭಾಗದಲ್ಲಿರುವಂಥ ಭೀಮಾ ನದಿಯ ದಡದಲ್ಲಿ ಇದ್ದೀನಿ. ಕೆಲ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೇನೆ. ನಿರಂತರವಾಗಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯಾದ್ಯಂತ ಕಳೆದ 4-5 ದಿನಗಳಿಂದ ಮಳೆ ಆಗ್ತಿದೆ. ಈ ಒಂದು ಮಳೆಯಿಂದಾಗಿ ಸಂಪೂರ್ಣವಾಗಿ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಹರಿದು ಬರ್ತಿದೆ. ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರುತ್ತಿರೋ ಕಾರಣಕ್ಕಾಗಿ ನದಿ ದಡದಲ್ಲಿರುವಂಥ ಅಪಾರ ಪ್ರಮಾಣದ ಬೆಳೆಗಳ ಸಹಿತ ಸಂಪೂರ್ಣವಾಗಿ ಜಲಾವೃತ ಕೂಡ ಆಗಿರುತ್ತೆ. ಯಾಕಂದರೆ ನದಿ ಸಂಪೂರ್ಣವಾಗಿ ಮೈದುಂಬಿಕೊಂಡಿದೆ. ಹೀಗಾಗಿ ನದಿ ದಡದಲ್ಲಿರುವಂಥ ಸುಮಾರು ನೂರಾರು ಎಕರೆ ಪ್ರದೇಶದಲ್ಲಿ ಬೆಳೆದಂಥ ಬೆಳೆಗಳು ಈಗ ಸಂಪೂರ್ಣವಾಗಿ ಜಲಾವೃತ ಕೂಡ ಆಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ಒಂದು ಅಬ್ಬೆ ತುಮಕೂರು ಗ್ರಾಮದ ನೂರಾರು ರೈತರ ಜಮೀನುಗಳು ಈಗ ಸಂಪೂರ್ಣವಾಗಿ ನೀರಿನಲ್ಲಿ, ಬೆಳೆಗಳು ನೀರಿನಲ್ಲಿ ನಿಂತ್ಕೊಂಡು ಹೋಗಿರುವಂಥದ್ದು. ಕಳೆದ 3 ತಿಂಗಳ ಹಿಂದೆ ಅಷ್ಟೇ ರೈತರು ಸಾಕಷ್ಟು ಶ್ರಮವನ್ನು ಪಟ್ಟು ಭತ್ತದ ಬೆಳೆಯನ್ನು ನಾಟಿ ಮಾಡಿದ್ರು. ಸುಮಾರು ಎಕರೆಗೆ 25ರಿಂದ 30,000 ರೂಪಾಯಿ ಖರ್ಚನ್ನು ಮಾಡಿದರು. ಆದರೆ ಈಗ ಈ ಒಂದು ಭೀಮಾ ನದಿಯ ಪ್ರವಾಹದ ನೀರಿನಿಂದ ಸಂಪೂರ್ಣವಾಗಿ ಬೆಳೆ ಜಲಾವೃತ, ಭತ್ತದ ಬೆಳೆ ಸಂಪೂರ್ಣವಾಗಿ ಜಲಾವೃತ ಕೂಡ ಆಗಿರುವಂಥದ್ದು ನೋಡಬಹುದು ದೃಶ್ಯಗಳಲ್ಲಿ. ಸುಮಾರು ನದಿಯಿಂದ ಸುಮಾರು 100ರಿಂದ 200 ಅಡಿಯಷ್ಟು ನೀರು ಜಮೀನುಗಳಲ್ಲಿ ವ್ಯಾಪಿಸಿಕೊಂಡಿದೆ. ಹೀಗಾಗಿ ಈ ಒಂದು ಭತ್ತದ ಬೆಳೆ ಸಂಪೂರ್ಣವಾಗಿ ಜಲಾವೃತ ಕೂಡ ಆಗಿರುವಂಥದ್ದು. ನಿನ್ನೆ ಸಾಯಂಕಾಲ, ನಿನ್ನೆ ಸಂಜೆ ಹೊತ್ತಿನಲ್ಲಿ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಸನ್ನತ್ತಿ ಬಳಿರುವಂಥ ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ಭೀಮಾ ನದಿಗೆ 2,65,000 ಕ್ಯೂಸೆಕ್ ನೀರು ಬಿಟ್ಟಿರೋ ಕಾರಣಕ್ಕಾಗಿ ನದಿ ಪಾತ್ರದಲ್ಲಿ ಪ್ರವಾಹದ ಆತಂಕ ಸಹಿತ ಸೃಷ್ಟಿಯಾಗಿರೋದು. ಜೊತೆಗೆ ಅಪಾರ ಪ್ರಮಾಣದ ರೈತರ ಜಮೀನುಗಳಿಗೆ ನೀರು ಸಹಿತ ನುಗ್ಗಿರುವಂಥದ್ದು. ಸದ್ಯ ಈ ಒಂದು ಭತ್ತದ ಬೆಳೆ ಏನಿದೆ, ಭತ್ತದ ಬೆಳೆ ತೆನೆ ಕಟ್ಟುವ ಹಂತಕ್ಕೆ ಬಂದಿದೆ. ತೆನೆ ಕಟ್ಟುವ ಹಂತಕ್ಕೆ ಬಂದಿರೋ ಕಾರಣಕ್ಕಾಗಿ ಇನ್ನೇನು ಒಂದು ತಿಂಗಳ ಕಳೆದರೆ ಭತ್ತ ಕಟಾವು ಕೂಡ ಆಗ್ತಿತ್ತು. ಆದರೆ ಈಗ ಭತ್ತ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗೋದ ಕಾರಣಕ್ಕಾಗಿ ತೆನೆ ಕೂಡ ಈಗ ಕೊಳೆತು ಹೋಗುವಂಥ ಆತಂಕ ರೈತರಲ್ಲಿ ಕಾಡ್ತಾ ಇದೆ. ಸೊ ಹೀಗಾಗಿ ಇಲ್ಲಿವರೆಗೆ ಸಾಕಷ್ಟು ರಸಗೊಬ್ಬರ ಆಗಿರ್ಬೋದು, ಜೊತೆಗೆ ಕೀಟನಾಶಕ ಸಿಂಪಡಣೆ ಮಾಡುವಂಥ ಕೆಲಸ ಕೂಡ ರೈತರು ಮಾಡಿದ್ದಾರೆ. ಆದರೆ ಭೀಮಾ ನದಿಗೆ ಸುರಿತಿರುವಂಥ ಮಳೆಯಿಂದಾಗಿ ಸಾಕಷ್ಟು ಅನಾಹುತ ಕೂಡ ಈಗ ಇಲ್ಲಿ ಆಗಿರುವಂಥದ್ದು. ರೈತರು ಬೆಳೆದಂಥ ಬೆಳೆ ಸಂಪೂರ್ಣವಾಗಿ ನೀರಿನಲ್ಲಿ ನಿಂತ್ಕೊಂಡು ಹೋಗಿದೆ. ಸದ್ಯ ನನ್ನ ಜೊತೆ ಈ ಒಂದು ಅಬ್ಬೆ ತುಮಕೂರು ಗ್ರಾಮದ ರೈತರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಈಗ ನಿನ್ನೆ ಸಾಕಷ್ಟು ನೀರು ಬಿಟ್ಟಿದ್ದಾರೆ ಭೀಮಾ ನದಿಗೆ, ಇದರಿಂದ ಎಷ್ಟು ಪ್ರಮಾಣದಲ್ಲಿ ನಿಮ್ಮ ರೈತರ ಜಮೀನುಗಳಿಗೆ ನೀರು ನುಗ್ಗಿದಾವೆ, ಏನೇನಾಗಿದೆ?
2 ಲಕ್ಷ ಕ್ಯೂಸೆಸ್ ನೀರು ಬಿಟ್ಟಿದ್ದಾರೆ ನಮಗೆ. 2,65,000 ಕ್ಯೂಸೆಸ್ ನೀರು ಬಿಟ್ಟಿದ್ದಾರೆ ಸಂತಿ ಬ್ರಿಡ್ಜ್ನಿಂದ. ನಮಗೆ ತುಂಬ ಹಾನಿ ಆಗಿದೆ. ಕನಿಷ್ಠ ಅಂದರೆ ಒಂದೊಂದು ಎಕರೆಗೆ ನಾವು 45-30 ಸಾವಿರ ರೂಪಾಯಿಂದ ಖರ್ಚು ಮಾಡ್ತಿದ್ದೀವಿ. ಇದರಲ್ಲಿ ನಷ್ಟ ಆಗಿರೋದು ನಾವೆಲ್ಲ ಲೀಸ್ ಮಾಡಿರೋದಿಲ್ಲಿ, ಯಾರೂ ಸ್ವಂತ ಹೊಲಗಳಿಲ್ಲ ಈ ಕಡೆ, ಎಲ್ಲ ಲೀಸ್ ಮಾಡಿರೋದೊಂದು ಕನಿಷ್ಠ ಒಬ್ಬ ಒಂದೊಂದು ಎಕರೆಗೆ ಅವರಿಗೆ 16,000 15,000 ಒಂದೊಂದು ಎಕರೆ ಕೊಡಬೇಕು. ಅಲ್ಲಿ ನಮ್ಗೆ ಲಾಸ್ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ನೀವೇ ಏನು ಮಾಡ್ತೀರೋ ಗೊತ್ತಾಗ್ತಾಯಿಲ್ಲ, ಸ್ವಲ್ಪ ಯೋಚನೆ ಮಾಡಿ.